ಡಿಕೆ ಕನಸು ಈಗ ಭಗ್ನ ಆಗಿದೆ. ಸಿಎಂ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಂತಾಗಿದೆ. ಬಿಹಾರ ರಿಸಲ್ಟ್ ಎಫೆಕ್ಟ್ ಯಾವ ರೀತಿ ಇದೆ ಅಂತಂದ್ರೆ ಡಿಕೆ ಕನಸಿಗೂ ಕೂಡ ಈಗ ಭಗ್ನ ಆಗಿದೆ. ಬಿಹಾರ ರಿಸಲ್ಟ್ ಎಫೆಕ್ಟ್ ನಿಂದ ಡಿಕೆ ಕನಸು ಕೂಡ ಭಗ್ನ ಆಗಿದೆ. ನವೆಂಬರ್ ಕ್ರಾಂತಿಗೆ ಬಿಗ್ ಬ್ರೇಕ್ ಬಿತ್ತ ಹಾಗಾದ್ರೆ ಎಸ್, ಬಿಗ್ ಬ್ರೇಕೇ ಬಿದ್ದಿದೆ ಅಂತ ಅನ್ನಿಸ್ತಾ ಇದೆ. ಹೈಕಮಾಂಡ್ ಅಂಗಳದಲ್ಲೇ ಡಿಕೆ ಕನಸು ಭಗ್ನ. ದೆಹಲಿಯಲ್ಲೇ ಡಿಕೆಗೆ ಸಿದ್ದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಸಂಪುಟ ಪುನರಚನೆಗೆ ಮಾತ್ರ ರಾಹುಲ್ ಅವರು ಅಸ್ತು ಎಂದಿರೋದು. ಅಧಿಕಾರ ಹಂಚಿಕೆಗೆ ಮನಸ್ಸು ಮಾಡಿದ ಹೈಕಮಾಂಡ್. ಕನಸಾಗಿಯೇ ಉಳಿಯುತ್ತಾ ಡಿಕೆ ಸಿಎಂ ಕನಸು? ಡಿಸಿಎಂ ಡಿಕೆಶಿಯ ಮುಂದಿನ ನಡೆ ಏನು ಹಾಗಾದ್ರೆ? ಈಗ ಯಾವ ಡಿಸಿಷನ್ ಅನ್ನ ತಗೋತಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು? ಬಿಹಾರ ರಿಸಲ್ಟ್ ಯಾವ ರೀತಿ ಇದೆ ಅಂತಂದ್ರೆ ಈಗ ನವೆಂಬರ್ ಕ್ರಾಂತಿಯ ಮೇಲೂ ಕೂಡ ಎಫೆಕ್ಟ್ ಆಗಿದೆ. ಕುತೂಹಲ ಮೂಡಿಸಿದ ಡಿಕೆಶಿ ಮಾತು. ಹೈಕಮಾಂಡ್ಗೆ ಏನಾದ್ರೂ ಎಚ್ಚರಿಕೆ ಕೊಟ್ರ ಹಾಗಾದ್ರೆ ಡಿಕೆಶಿ ಅವರು ಹೈಕಮಾಂಡ್ ನಾಯಕರ ವಿರುದ್ಧ ಡಿಕೆ ಸಿಡ್ದಿದ್ರ ಹಾಗಾದ್ರೆ ವರಿಷ್ಠರು ನನ್ನನ್ನ ಕೇಳ್ತಾರೆ, ಆಗ ನಾನು ಮಾತನಾಡ್ತೀನಿ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಏನಾದ್ರೂ ಎಚ್ಚರಿಕೆ ಕೊಡ್ತಾ ಇದ್ದಾರಾ? ಹೈಕಮಾಂಡ್ ಕೇಳಿದಾಗ ಏನ್ ಮಾತನಾಡ್ಬೇಕು ಅಂತ ನನಗೆ ಗೊತ್ತಿದೆ. ದೆಹಲಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ ಡಿಕೆಶಿ ಅವರ ಮಾತು. ಈ ಮಾತಿನ ಅರ್ಥ ಏನು? ಈ ರೀತಿಯಾಗಿ ಯಾವ ಕಾರಣಕ್ಕೆ ಹೇಳಿಕೆ ಕೊಟ್ಟರು? ಏನಾದ್ರೂ ಹೈಕಮಾಂಡ್ಗೆ ಎಚ್ಚರಿಕೆ ನೀಡುವ ಕೆಲಸವನ್ನ ಡಿಕೆಶಿ ಅವರು ಮಾಡ್ತಿದ್ದಾರಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹೈಕಮಾಂಡ್ ನಾಯಕರ ವಿರುದ್ಧ ಡಿಕೆ ಅವರು ಸಿಡಿದಂತೆ ಕಾಣ್ತಾ ಇದೆ. ಯಾಕೆಂದ್ರೆ ಅವರ ಮಾತು ಕೂಡ ಹಂಗೆ ಇದೆ. ಹೈಕಮಾಂಡ್ ನನ್ನ ಕೇಳ್ತಾರಲ್ಲ, ಅವಾಗ ನಾನು ಮಾತನಾಡ್ತೀನಿ, ಈಗೇನ್ ಕೂಡ ಹೇಳೋದಿಲ್ಲ, ನನಗೂ ಮಾತನಾಡುವಂತಹ ಸಂದರ್ಭದಲ್ಲಿ ನಾನು ಮಾತನಾಡ್ತೀನಿ ಅಂತ ಹೇಳಿರುವಂತಹ ಹೇಳಿಕೆ ಏನಿದೆ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾಗಿ ಏನಾದ್ರೂ ಈ ಒಂದು ಹೇಳಿಕೆಯ ಮೂಲಕ ಹೈಕಮಾಂಡ್ ಮೇಲೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರಾ ಅಥವಾ ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಏನಾದ್ರೂ ಕೊಡ್ತಾ ಇದ್ದಾರಾ ಅನ್ನೋದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಬಿಹಾರ ಫಲಿತಾಂಶದಿಂದ ಈಗ ಯಾವ ರೀತಿ ಆಗಿದೆ ಅಂತಂದ್ರೆ ನಮ್ಮ ರಾಜ್ಯ ರಾಜಕಾರಣದ ಮೇಲೂ ಕೂಡ ಅದು ಎಫೆಕ್ಟ್ ಆಗ್ತಾ ಇದೆ. november kranti ಆಗತ್ತೆ ಆಗತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೆ ಈ ಒಂದು ನವೆಂಬರ್ ಕ್ರಾಂತಿಗೆ ಬ್ರೇಕ್ ಬಿದ್ದಂತೆ ಕಾಣ್ತಾ ಇದೆ. ಜೊತೆಗೆ ಈಗ ರಾಹುಲ್ ಗಾಂಧಿ ಅವರು ಏನ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಕೇವಲ ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು. ಆದ್ರೆ ಈ ಒಂದು ನಾಯಕತ್ವ ವಿಚಾರ ಅಥವಾ ಅಧಿಕಾರ ಹಂಚಿಕೆ ವಿಚಾರವಾಗಿ ಯಾವುದೇ ರೀತಿಯ ಮಾತು ಕೂಡ ಆಡಿಲ್ಲ. ಅಭಿಷೇಕ್, ಸದ್ಯಕ್ಕಂತೂ ಡಿಕೆ ಕನಸು ಭಗ್ನ ಆದಂತೆ ಕಾಣ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಯಿಂದಲೇ ಮಾಸ್ಟರ್ ಸ್ಟ್ರೋಕ್ ಕೊಟ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದರ ಜೊತೆಗೆ ಡಿಕೆ ಶಿವಕುಮಾರ್ ಅವರು ಏನ್ ದೆಹಲಿಯಲ್ಲಿ ಒಂದು ಮಾತನ್ನಾಡಿದ್ರು ಅಥವಾ ಒಂದು ಹೇಳಿಕೆಯನ್ನು ಕೊಟ್ಟರು, ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಜೊತೆಗೆ ಡಿಕೆ ಶಿವಕುಮಾರ್ ಅವರ ಮುಂದಿನ ನಡೆಯೇನು? ಈ ಒಂದು ಅಧಿಕಾರ ಹಂಚಿಕೆ ವಿಚಾರವಾಗಿ ಏನಾದ್ರೂ ಆ ನಿರ್ಧಾರವನ್ನ ಮಾಡಿಲ್ಲ ಹೈಕಮಾಂಡ್ ಅಂತ ಪಕ್ಷದಲ್ಲಿ ಮುಂದಿನ ನಡೆ ಏನು ಹಾಗಾದ್ರೆ ಡಿಕೆ ಶಿವಕುಮಾರ್ ಅವರದು?
ಸಾಹಿತ್ಯ, ರಾಹುಲ್ ಗಾಂಧಿ ಅವರು ಕೊಟ್ಟಿರುವಂಥದ್ದು ಸಚಿವ ಸಂಪುಟ ಬದಲಾವಣೆಗೆ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ. ಆದರೆ ರಾಜ್ಯ ರಾಜಕಾರಣದಲ್ಲಿ ಕಳೆದ 2-3 ತಿಂಗಳಿಂದ ಕೇಳಿ ಬರ್ತಿರ್ತಕ್ಕಂಥ ನಾಯಕತ್ವ ಬದಲಾವಣೆಯ ಒಂದು ಪ್ರಶ್ನೆ ಏನಿದೆ, ಆ ಒಂದು ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಮೌನವನ್ನು ಮುರಿದಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಚಿವ ಸಂಪುಟ ಬದಲಾವಣೆ ಆಗೋದಿದ್ರೆ ಮಾತ್ರ ಸದ್ಯಕ್ಕೆ ಮಾಡೋಣ, ಆದರೆ ನಾಯಕತ್ವ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರಿಗೆ ಪ್ರಮುಖವಾಗಿ ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದಾರೆ. ಅಂದರೆ ಮೇಲ್ನೋಟಕ್ಕೆ ಈ ಒಂದು ಬೆಳವಣಿಗೆ ಸದ್ಯದ ಮಟ್ಟಿಗೆ ಆಗೋದಂತೂ ಡೌಟ್ ಆಗಿದೆ. ಈ ಒಂದು ಪರಿಸ್ಥಿತಿಯನ್ನು ಹೈಕಮಾಂಡ್ ನಾಯಕರು ಕೂಡ ಗೊತ್ತಿದೆ. ಯಾಕಂದರೆ 2026ರಲ್ಲಿ ಕೇರಳ ಚುನಾವಣೆ ಇದೆ, ತಮಿಳುನಾಡು ಚುನಾವಣೆ ಇದೆ, ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಅದ್ರೂ ಕೂಡ ZPTP ಚುನಾವಣೆ ನಡೆಯುತ್ತಿದೆ ಮತ್ತು ಪಾಲಿಕೆ ಚುನಾವಣೆ ನಡೆಯುತ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನ CM ಚೇರಿಂದ ಕೆಳಗಿಳಿಸಿ DK Shivakumar ಅವರನ್ನ CM ಮಾಡುವಂಥ ಒಂದು ಕಸರತ್ತೇನಿದೆ ಅದು ಆಡಳಿತಾತ್ಮಕ ದೃಷ್ಟಿಯಿಂದಲೂ ಅಷ್ಟು ಒಳ್ಳೆಯದಲ್ಲ. ಈ ಒಂದು ಸಂಗತಿಯನ್ನು ಅರ್ತಿರ್ತಕ್ಕಂಥ ಹೈಕಮಾಂಡ್ ನಾಯಕರು ಸದ್ಯದ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡದೆ ಕೇವಲ ಸಚಿವ ಸಂಪುಟ ಬದಲಾವಣೆಗೆ ಮಾತ್ರ ಅವಕಾಶನ ಕೊಟ್ಟಿದೆ. ಅಂದರೆ ಇಲ್ಲಿ DK Shivakumar ಅವರು CM ಆಗಬೇಕೆಂಬ ಒಂದು ಕನಸು ಇದೀಗ ನುಚ್ಚು ನೂರು ಆಗಿದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡ್ತಿದೆ. ಹಾಗಾಗಿ DK Shivakumar ಒಂದು ಮಾತನ್ನ ಹೇಳ್ತಾರೆ, ನಾನು ಎಲ್ಲಿ ಮಾತಾಡಬೇಕೋ, ಯಾವ ಒಂದು ವೇದಿಕೆಯಲ್ಲಿ ಮಾತನಾಡ್ತೇನೋ ಅಲ್ಲಿ ಮಾತಾಡ್ತೇನೆ ಅಂತ ಒಂದು ಅಸಹಾಯಕತೆ ಒಂದು ಮಾತನ್ನ DK Shivakumar ಹೇಳಿದ್ದಾರೆ. ಈ ಹಿಂದೆಯೂ ನಾವು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಏನು ಸೂಚನೆ ಏನಿದೆ ಅದು DK Shivakumar ಅಚ್ಚುಕಟ್ಟಾಗಿ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ರು. ಅದರಲ್ಲೂ ಕೂಡ ಪಾಲಿಕೆ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಎಲ್ಲ ಕಸರತ್ತನ್ನ DK Shivakumar ಚಾಚು ತಪ್ಪದೆ ಪಾಲಿಸ್ಕೊಂಡು ಬರ್ತಾ ಇದ್ರು. ಜೊತೆಗೆ 100 ಕಚೇರಿಗಳೇನು ಶಂಕುಸ್ಥಾಪನೆ ಕಾರ್ಯಕ್ರಮ ಇದೆ, ಅದು ಕೂಡ ಹೈಕಮಾಂಡ್ ಒಂದು ಒಪ್ಪಿಗೆ ಮೇರೆಗೆ ಅವರು ಕೂಡ ಅದಕ್ಕೂ ಕೂಡ ಎಲ್ಲ ಶಾಸಕರಿಗೂ ಪತ್ರವನ್ನು ಬರೆದು ಈ ಒಂದು 18ನೇ ಮತ್ತು 19ನೇ ತಾರೀಕು ಒಳಗಡೆ ಎಲ್ಲವೂ ಸಿದ್ಧಾಗಬೇಕೆಂಬ ಒಂದು ಹೈಕಮಾಂಡ್ ನಾಯಕರ ನಾವು ಕೊಟ್ಟಿರ್ತಕ್ಕಂಥ ಸೂಚನೆಯನ್ನು ಪಾಲನೆ ಮಾಡ್ತಿದ್ರು. ಆದರೆ ಈ ಒಂದು ಬೆಳವಣಿಗೆ ಏನಿದೆ, DK Shivakumar ಮತ್ತು DK Shivakumar ಬಣದ ನಾಯಕರಿಗೆ ಎಲ್ಲೊಂದು ಕಡೆ ಇರುಸು ಮುರುಸು ತರುತ್ತೆ. ನವೆಂಬರ್ ತಿಂಗಳಲ್ಲಿ ದೊಡ್ಡ ಮಟ್ಟದ ಒಂದು ಕ್ರಾಂತಿ ಆಗುತ್ತೆ ಎನ್ನುವಂಥ ಒಂದು ಪ್ರಶ್ನೆಗೆ ಇದೀಗ ಎಲ್ಲವೂ ಕೂಡ ಉತ್ತರ ಸಿಕ್ಕಿದೆ. ಇಲ್ಲಿ ಹೈಕಮಾಂಡ್ ನಾಯಕರು ಕೊಟ್ಟಿರ್ತಕ್ಕಂಥದ್ದು ಕೇವಲ ಸಚಿವ ಸಂಪುಟ ಬದಲಾವಣೆಗೆ ಮಾತ್ರ. ಹಾಗಿದ್ದರೆ ನಾಯಕತ್ವ ಗೊಂದಲದ ಒಂದು ಪ್ರಶ್ನೆಗೆ ಯಾವ ಉತ್ತರ ಏನೆಂಬುದು ಕೂಡ DK ಶಿವಕುಮಾರ್ಗೆ ಒಂದು ಎಲ್ಲೊಂದು ಕಡೆ ಪ್ರಶ್ನೆಯಾಗಿ ಉಳಿಯುತ್ತೆ. ಸಾಹಿತ್ಯ.
ಓಕೆ, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.